Hi friends, welcome to my channel. ನಾನಿವತ್ತು ಹೆಸರು ಕಾಳನ್ನ ಉಪಯೋಗಿಸ್ಕೊಂಡು ಸಾಂಬಾರು ಮಾಡೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈಗ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಫಸ್ಟು ಒಂದು ಹೆಸರು ಕಾಳು ಒಂದು ಚಿಕ್ಕ ಗ್ಲಾಸಷ್ಟು, ಆಮೇಲೆ ಒಂದು ಟೊಮೊಟೊ, ಒಂದು 10ರಷ್ಟು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ, ಜೀರಿಗೆ ಮತ್ತು ಸಾಂಬಾರು ಪೌಡರ್. ಒಂದು ಇಂಚಷ್ಟು ಮಾತ್ರ ಹುಣಸೆ ಹಣ್ಣು ತಗೋಬೇಕು. ಅದನ್ನು ನೀವು ರೆಡಿ ಮಾಡ್ಕೊಳ್ಳೋವಾಗ ನೆನೆಸಿಟ್ಕೊಂಡ್ರೆ ಅದು ಸಾಂಬಾರು ಮಾಡೋ ಅಷ್ಟರಲ್ಲಿ ನೆನ್ಕೊಂಡಿರುತ್ತೆ. ಆಮೇಲೆ ಸ್ವಲ್ಪ ಫ್ರೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಆಯಿಲು ಮತ್ತು ಒಗ್ಗರಣೆಗೆ ಆಯಿಲ್ನ ಸ್ವಲ್ಪ ತಗೊಂಡಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಆಯಿಲ್ ಹಾಕ್ಕೊಳ್ಳಿ. ಒಂದು ಟೊಮೊಟೊ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಬೇಕು, ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ 1 ಟೇಬಲ್ ಸ್ಪೂನ್ ಅಥವಾ ಟೇಬಲ್ ಸ್ಪೂನ್ ಮಾತ್ರ ಹಾಕಬೇಕು. ಎಲ್ಲಾನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಮಾತ್ರ ಫ್ರೈ ಆದ್ರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದನ್ನ ಸ್ವಲ್ಪ ತಣ್ಣಗಾಗೋವರೆಗೂ ಬಿಡಿ. ಈಗ ಹೆಸರು ಕಾಳನ್ನ ತೊಳೆದಿಟ್ಟಿದ್ದೀನಿ, ಅದನ್ನ ಕುಕ್ಕರಲ್ಲಿ ಹಾಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಅದನ್ನ ನೋಡಿ, ಹೆಸರು ಕಾಳನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ಅಷ್ಟೇ, ಜಾಸ್ತಿ ಉರಿಬೇಡಿ ಕಪ್ಪಗಾಗೋವರೆಗೂ. ಸುಮ್ಮನೆ ಲೈಟಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು 2 ಗ್ಲಾಸ್ ಅಷ್ಟು ನೀರು ಹಾಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಬೇಕು. ಲಿಡ್ನ ಕ್ಲೋಸ್ ಮಾಡಿ ಒಂದ್ 2 ವಿಸಿಲ್ ಹಾಕ್ಸ್ಕೊಳ್ಳಿ. ಈಗ ಕಾಯಿ ತುರಿ ಅದೆಲ್ಲ ಇತ್ತಲ್ಲ, ಅದನ್ನ ಸ್ವಲ್ಪ ಮಿಕ್ಸಿಗೆ ಹಾಕೋಬೇಕು. ಅದು 2 ವಿಸಿಲ್ ಬರೋ ಅಷ್ಟರಲ್ಲಿ ನಾವು ಇದನ್ನ ಮಿಕ್ಸಿಗೆ ಹಾಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಆಮೇಲೆ ನಾವು ಆಗ್ಲೇ ಟೊಮೊಟೊ ಮತ್ತೆ ಬೆಳ್ಳುಳ್ಳಿ ಅದೆಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಇದಕ್ಕೆ ಹಾಕೋಬೇಕು. ಒಂಚೂರು ನೀರು ಹಾಕೊಳ್ಳಿ. ಸ್ವಲ್ಪ ಸಾಂಬಾರ್ ಪೌಡರ್ 1-2 ಟೀ ಸ್ಪೂನ್ ಅಷ್ಟು ಹಾಕಿದ್ರು ಸಾಕು. ಮಿಕ್ಸಿಗೆ ಹಾಕೊಳ್ಳೋಣ. ಓಕೆ ನೋಡಿ, ಮಿಕ್ಸಿಗೆ ಹಾಕೊಂಡಿದ್ನಲ್ಲ ಮಸಾಲೆ ಎಲ್ಲ ರೆಡಿಯಾಗಿದೆ. ಈಗ ಕುಕ್ಕರನ್ನು ರೆಡಿ ಆಗಿದೆ, ವಿಸಿಲ್ ಕೂಗಿದೆ. ನೋಡಿ ಬೆಂದಿದೆ, ಸಾಕು. ಇಷ್ಟು ಮಾತ್ರ ಬೆಂದರೆ ಸಾಕು. ಜಾಸ್ತಿ ನುಣ್ಣಗಾದ್ರೆ ಚೆನ್ನಾಗಿರಲ್ಲ. ಎಣ್ಣೆ ಹಾಕೊತಾ ಇದ್ದೀನಿ. ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಸ್ವಲ್ಪ ಸೈಡ್ಗೆ ಇಟ್ಕೊಂಡಿದ್ವಲ್ಲ ಅದನ್ನ ಜಜ್ಜಿಟ್ಕೊಂಡಿದ್ದೀನಿ. ಸಾಸಿವೆ ಸಿಟ್ಟಿದಾದ್ಮೇಲೆ ಬೆಳ್ಳುಳ್ಳಿ ಹಾಕಿ, ಕರಿಬೇವು. ನಿಮಗೆ ಈರುಳ್ಳಿ ಆಪ್ಷನಲ್, ನಿಮಗೆ ಓಕೆ ಅನ್ಸಿದ್ರೆ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಒಗ್ಗರಣೆ ರೆಡಿಯಾಗಿದೆ. ಈಗ ಫಸ್ಟು ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಹಾಕಬೇಕು. ಫ್ಲೇಮ್ ಸ್ವಲ್ಪ ಚಿಕ್ಕದಾಗಿ ಇಟ್ಕೊಳ್ಳಿ, ಇಲ್ಲ ಅಂತಂದ್ರೆ ಸೀದಾ ಹೋಗುತ್ತೆ, ತಳ ಹತ್ಬಿಡುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹುಣಸೆ ಹಣ್ಣು ಇಟ್ಕೊಂಡಿದ್ವಲ್ಲ, ನೆನೆಸಿಟ್ಟಿದ್ವಲ್ಲ, ಅದನ್ನ ಕಿವುಚ್ಕೊಂಡು ಹುಣಸೆ ಹಣ್ಣಿನ ರಸನ ಇದಕ್ಕೆ ಆ್ಯಡ್ ಮಾಡಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ, ಯಾಕೆಂತಂದ್ರೆ ಆಗ್ಲೇನೆ ಹೆಸರು ಕಾಳಿಗೆ ಹಾಕಿದೀವಿ. ಸ್ವಲ್ಪ ನೋಡಿಕೊಂಡು ನೀವು ಆಮೇಲೆ ಬೇಕಾದ್ರೂ ಉಪ್ಪು ಹಾಕೋಬೋದು. ಸ್ವಲ್ಪ ನೋಡಿ, ನಾನು ಸ್ವಲ್ಪನೇ ಸ್ವಲ್ಪ ಹಾಕ್ತಾ ಇದ್ದೀನಿ. ಲೈಟಾಗಿ ಕುದಿ ಬರ್ತಾ ಇದೆ. ಈಗ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಹೆಸರು ಕಾಳನ್ನ ಅದರಲ್ಲಿ ಹಾಕಿ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಒಂದು 5ರಿಂದ 10 ನಿಮಿಷ ಸ್ವಲ್ಪ ಬೇಯಿಸ್ಕೊಳ್ಳಿ ಅದನ್ನು. ನೀರು ನಿಮಗೆ ಇನ್ನೂ ಬೇಕು ಅಂತಂದರೆ ನೀವು ಹಾಕೋಬೋದು, ಯಾಕೆಂದರೆ ಕುದಿ ಬಂದಮೇಲೆ ಸ್ವಲ್ಪ ಹೆಸರು ಕಾಳೆಲ್ಲನೂ ಚೆನ್ನಾಗಿ ಬೇಯುತ್ತೆ, ಹಂಗಾಗಿ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀವು ಅದನ್ನು ನೀರು ಇನ್ನೂ ಎಕ್ಸ್ಟ್ರಾ ಬೇಕು ನಿಮಗೆ ಅಂತಂದರೆ ನೀವು ಹಾಕೋಬೋದು. ಒಂದು 5ರಿಂದ 10 ನಿಮಿಷದವರೆಗೂ ಇದೇ ಥರ ಕುದಿಬೇಕು. ಆಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ನೀವು ಹೆಸರು ಕಾಳಿಗೆ ಬದಲಾಗಿ ಅಲಸಂದಿ ಕಾಳಾದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಕಡಲೆಕಾಳಾದರೂ ಹಾಕ್ಬೋದು. ಒಟ್ಟಿನಲ್ಲಿ ಸ್ವಲ್ಪ ಜಾಸ್ತಿ ವಿಸಿಲ್ ಹಾಕ್ಸ್ಕೋಬೇಕು, ಯಾಕೆಂದರೆ ಅವು ಬೇಗ ಬೇಯಲ್ಲ. ಸೊ ಈಗ ಊಟಕ್ಕೆ ರೆಡಿ ಆಗಿದೆ ಇದು. ಅನ್ನ ಜೊತೆಗೆ, ಮುದ್ದೆ ಜೊತೆಗೆ, ಎರಡು ಜೊತೆಗೂ ಆರಾಮಾಗಿ ಊಟಕ್ಕೆ ನೀವು ಇದನ್ನ ಉಪಯೋಗಿಸ್ಕೋಬೋದು. ಬಿಸಿ ಬಿಸಿ ಅನ್ನದ ಜೊತೆಗೆ ಹೆಸರುಬೇಳೆ ಸಾಂಬಾರು ರೆಡಿಯಾಗಿದೆ. ಬನ್ನಿ ಊಟ ಮಾಡೋಣ.